Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ನಮ್ಮ ಅಮ್ಮನವ್ರ ಊರಿಗೆ ಬಂದಿದ್ದೀನಿ. ಅಂದರೆ ಹಳೆ ಮನೆ ಇತ್ತಲ್ವ, ಅಲ್ಲಿಗೆ ಬಂದಿದ್ದೀವಿ. ಸೊ ಅಲ್ಲಿ ದೇವಸ್ಥಾನಕ್ಕೆ ಸಂಕ್ರಾಂತಿ ಕಾಳಿರುತ್ತಲ್ವ, ಅದನ್ನೆಲ್ಲ ಹಾಕಿ ಹೋಗಬೇಕು. ಹಿಂದೆ ನೀವು ನೋಡ್ತಿರ್ಬೋದು, ಇಲ್ಲಿ ಕರಿದೇವರಂತ ಇತ್ತು ಮುಂಚೆ ಚಿಕ್ಕದಾಗಿ. ಇವಾಗ ಇಲ್ಲಿ ಕರಿದೇವರಿಗೆ ಒಂದು ಚಿಕ್ಕದಾದ ದೇವಸ್ಥಾನವನ್ನು ಮಾಡ್ತಾ ಇದ್ದಾರೆ. ಇದರ ಅನ್ನದಾನ ಕೂಡ ಇದೆ. ಸೊ ಇದರ ಅನ್ನದಾನ ನಮ್ಮ ಹಳೆಯ ಮನೆಯ ಹಿತ್ತಲಿತ್ತಲ್ವ, ಸೊ ಇಲ್ಲೇ ಅನ್ನದಾನ ಎಲ್ಲ ಇದು ಮಾಡ್ತಾರೆ, ಊಟ ಹಾಕ್ತಾರೆ ಎಲ್ರಿಗೂ. ಸೊ ಆ ಥರ ಇಲ್ಲಿ ಇಷ್ಟು ದೊಡ್ಡದಾದ ಕಲ್ಲಿದೆಯಲ್ವ, ನಾವು ಮುಂಚೆ ಇಲ್ಲಿ ಕೆಲವೊಂದು ಸಲ ತುಂಬ ಬಟ್ಟೆಗಳೆಲ್ಲ ಇರುತ್ತಲ್ವ, ಆ ಬಟ್ಟೆಗಳನ್ನೆಲ್ಲ ಇಲ್ಲಿ ಹಾಕ್ತಾಯಿದ್ರು. ಮತ್ತು ಮೆಣಸು, ಅಕ್ಕಿ, ಅದು ಇದು ಎಲ್ಲ ಒಣಗ್ಸೋದಿರುತ್ತಲ್ವ, ಸೊ ಅದನ್ನು ಕೂಡ ಇಲ್ಲಿ ಎಲ್ಲ ಹಾಕ್ತಿದ್ರು. ಅದೆಲ್ಲ ನೆನಪಾಯಿತು. ಹಾಗೆಯೇ ಒಂದು ರೌಂಡು ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಅಲ್ಲಿ ಕಾಣ್ತಿರೋದು ಹುಣಸೆ ಮರ. ಹಾಗೆಯೇ ಇದು ನಮ್ಮ ವಾಶ್ರೂಮು ಆಗಿತ್ತು ಹಳೆ ಮನೆದು. ಸೊ ಅಲ್ಲಿ ಕಾಣಿಸ್ತಿರೋದು ದೇವಸ್ಥಾನ, ವೆಂಕಟರಮಣ ದೇವಸ್ಥಾನ. ನೆಕ್ಸ್ಟು ಇಲ್ಲೆಲ್ಲ ಕಾಣಿಸ್ತಾ ಇದೆಯಲ್ವಾ, ಇದೆಲ್ಲ ಕಾಂಡ್ಲದ ಮರಗಳು ಇಲ್ಲಿ ಇರೋದು. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಇದೆ ಗಿಡಗಳು, ಮತ್ತು ದೊಡ್ಡ ದೊಡ್ಡದಾಗಿ ಎಲ್ಲ ಇದೆ. ಇಲ್ಲಿ ಮುಂಚೆ ತುಂಬ ನೀರಿರ್ತಿತ್ತು, ಬಟ್ ಇವಾಗ ಕಾಂಡ್ಲವನ ಆಗಿರೋದ್ರಿಂದ ಅದ್ರ ಕೆಳಗೆ ಇವಾಗ ನೀರಿದೆ, ಬಟ್ ಮೇಲೆಲ್ಲ ಈ ಥರ ಇದು ಇದೆ, ಮರಗಳಿವೆ. ಇದು ನೋಡಿ, ಇದು ನಮ್ಮ ಫೇವ್ರೇಟ್, ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೋದು. ನಾವೆಲ್ಲ ಇದಕ್ಕೆ ಮುಳ್ಳೆಹಣ್ಣು ಅಂತ ಕರಿತಿದ್ವಿ. ಇದನ್ನು ನಾವು ಜಾಸ್ತಿಯಾಗಿ ಎಲ್ಲರೂ ಒಂದು ಪ್ಲಾಸ್ಟಿಕ್ ಕೊಟ್ಟೆ ಇರುತ್ತಲ್ವ, ಅದನ್ನು ತಗೊಂಡು ಅದರೊಳಗೆ ಈ ಹಣ್ಣನ್ನು ಯಾರು ಜಾಸ್ತಿ ಕಲೆಕ್ಟ್ ಮಾಡ್ತೀವಿ ಅಂತ ಇದು ಮಾಡ್ತಿದ್ವಿ. ಸೊ ಈ ಹಣ್ಣಿದು ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಆಲ್ಮೋಸ್ಟ್ ಆಗಿ ಎಲ್ರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ಕರಾವಳಿ ಸೈಡಲ್ಲಿ ಇದು ತುಂಬ ಜಾಸ್ತಿ ಇರುತ್ತೆ, ಬೇರೆ ಕಡೆ ಇರುತ್ತೆ ಅಥವಾ ಇಲ್ಲ ಅಂತ ನಂಗೆ ಅಷ್ಟು ಗೊತ್ತಿಲ್ಲ, ಬಟ್ ಕರಾವಳಿ ಸೈಡಲ್ಲಿ ಜಾಸ್ತಿ ಇರುತ್ತೆ ನೋಡಿ. ತುಂಬ ಇದೆ ನೋಡಿ, ಮರದ ಫುಲ್ ಇದೆ ಹಣ್ಣು. ಇದೆಲ್ಲ ಸ್ವಲ್ಪ ಜಾಸ್ತಿ ಕಾಯಿ ಕಾಯಿ ಎಲ್ಲ ಇದೆ, ಇದೆಲ್ಲ ಹಣ್ಣಾಗಬೇಕು. ಹಳೆ ಮನೆ ಹತ್ರ ಬಂದು ಎಲ್ಲ ಕ್ಲೀನೆಲ್ಲ ಮಾಡಾಯಿತು. ಇವಾಗ ಅಮ್ಮ ರಂಗೋಲಿಯನ್ನು ಹಾಕ್ತಾ ಇದ್ದಾರೆ. ಸಂಕ್ರಾಂತಿ ಕಾಳನ್ನಿಟ್ಟು ಹೋಗ್ಬೇಕು ಇವಾಗ. ಕಾಶ್ವಿ ಗನ್ವಿತ ನೋಡಿ ಆಟ ಆಡ್ತಿದ್ದಾರೆ. ನೋಡಿ ಅಮ್ಮ ಚೆನ್ನಾಗಿ ರಂಗೋಲಿಯನ್ನು ಹಾಕ್ತಾ ಇದ್ದಾರೆ. ಅಮ್ಮನ ಜೊತೆ ಸೇರಿ ಲಾಸ್ಟಲ್ಲಿ ನಾನು ಕೂಡ ಒಂದು ಚಿಕ್ಕ ರಂಗೋಲಿಯನ್ನು ಹಾಕ್ತಾ ಇದ್ದೀನಿ.
ಹಾಗೆಯೇ ಒಂದು ಬೋಕುಳು ಹೂವಿನ ಮಾಲೆ ಮಾಡಬೇಕು. ಬೋಕುಳು ಹೂವು ಅಂದ್ರೆ ಆಲ್ಮೋಸ್ಟ್ ಆಗಿ ಎಲ್ರಿಗೂ ಗೊತ್ತಿರತ್ತೆ ಅನ್ಕೋತೀನಿ. ಮದುವೆಲೆಲ್ಲ ಹಾಕ್ತಾರಲ್ವ ಒಂದು ಘಮ ಘಮ ಅನ್ನೋದು ಹೂವಿನ ಹಾರ ಅದು. ಸೊ ಇದರಿಂದ ನಾವು ಆ ಹೂವನ್ನು ಸುರಿತೀವಿ. ಸೈಡಲ್ಲಿ ಇರುತ್ತಲ್ವ, ಈ ಎಡ್ಜನ್ನು ತೆಗಿಬೇಕು. ಈ ಥರ ಇರುತ್ತಲ್ಲ, ಇದನ್ನು ಹಿಂಗೆ ತೆಗಿಬೇಕು. ಇದು ಬೋಕುಳು ಈ ಥರ ಇರುತ್ತೆ ನೋಡಿ. ಡೈರೆಕ್ಟಾಗಿ ಹಿಂಗೆ ಹಾಕಬೇಕು ಒಂದೊಂದೇ. ಫೈನಲ್ ಆಗಿ ಒಂದು ಚಿಕ್ಕ ಹೂವಿನ ಮಾಲೆಯನ್ನು ರೆಡಿ ಮಾಡಿದ್ದೀನಿ ನೋಡಿ. ಇಷ್ಟಾಗಿದೆ, ಇನ್ನೊಂದು ಸ್ವಲ್ಪ ಆಗಬೇಕು. ಇವಾಗ ರೆಡಿ ಆಯಿತು. ಹಾಗೆಯೇ ನೆಕ್ಸ್ಟ್ ಇದು ಸಂಕ್ರಾಂತಿ ಹಬ್ಬದ ದಿನ ಸಂಜೆ ಟೈಮಲ್ಲಿ ನಮ್ಮ ಅಮ್ಮ ಮನೆಯ ಊರಲ್ಲಿ ಜಾತ್ರೆ ಆಗುತ್ತೆ, ಕಳಶೋತ್ಸವ ನಡೆಯುತ್ತೆ. ದೇವರ ಕಳಸಗಳೆಲ್ಲ ಇವಾಗ ಹೋಗ್ತಾ ಇದೆ, ನೀವಿಲ್ಲಿ ನೋಡ್ತಿರ್ಬೋದು. ಇಲ್ಲಿ ಇರೋದು ಕಳಶ ದೇವಸ್ಥಾನ. ಇಲ್ಲಿಂದ ಕಳಶೋತ್ಸವ ದೇವರುಗಳನ್ನು ತಗೊಂಡು ಮುಂದೆ ಬೇರೆ ದೇವಸ್ಥಾನ ಇದೆ, ಕೋಟೇಶ್ವರಿ ದೇವಸ್ಥಾನ, ಇನ್ನೊಂದು ದೇವಸ್ಥಾನ, ಅಲ್ಲಿಗೆಲ್ಲ ತಗೊಂಡು ಹೋಗ್ತಾರೆ. ಹಾಗೆಯೇ ಅಪ್ಪ ಎಲ್ಲ ಇಲ್ಲಿ ದೇವರ ಕೊಡೆಯನ್ನು ಹಿಡಿದಿದ್ದಾರೆ. ದೇವರ ಕಳಸ ಹೋಗುವಾಗ ಈ ರೀತಿಯಾದ ಮ್ಯೂಸಿಕ್ ಇರುತ್ತಲ್ವ, ಇದು ಕೇಳೋಕ್ಕೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.